ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರಿನೇ ಒಂದು ಪ್ಲಾನ್ ಮಾಡಿದ್ರೆ ಆ ಕಡೆ ಮಾನ್ಯತಾನೆ ಮಗದೊಂದು ಪ್ಲಾನ್ ಮಾಡ್ತಿದ್ದಾರೆ. ಇದೆಲ್ಲದರ ಜೊತೆಗೆ Ramachari ಬದುಕಿದ್ದಾನೆ ಅನ್ನೋ ಸತ್ಯ ರಿವೀಲ್ ಆಗೋದ್ರ ಜೊತೆಗೆ ಚಾರುವ ಮತ್ತೆ ನವದೀಪ್ ಮಗನ ನಡುವೆ ಮದುವೆ ನಿಶ್ಚಯವಾಗ್ತದೆ. ಹಾಗಿದ್ರೆ ಹೊಸ ಹೀರೋ ಎಂಟ್ರಿ ಕೊಡ್ತಿದ್ದಾರೆ. ಇತ್ತ ಕಡೆ Ramachari ಚಾರುನ ದೂರ ಮಾಡೇ ಬಿಡ್ತಾರ. ಇದೆಲ್ಲದರ ನಡುವೆ ಜೈಶಂಕರ್ ಪೊಲೀಸ್ ಅವ್ರ ಜೊತೆ ಹಾಜರಾಗಿದೆ ಮಾನ್ಯತಾನ ಅರೆಸ್ಟ್ ಮಾಡಿಸ್ತಾರೆ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ Ramachari ಚಾರುನ ಯಾರು ಕೂಡ ದೂರ ಮಾಡೋಕ್ಕಾಗೋದಿಲ್ಲ. ವಿಧಿ ಆಟನೇ ಬೇರೆ ಇರಬೇಕಿದ್ರೆ ಮಾನ್ಯತಾ ಆಟ ವಿಧಿ ಆಟದ ಮುಂದೆ ನಡೆಯೋದಿಲ್ಲ. ಮಾನ್ಯತಾ ರುಕ್ಕು ಎಲ್ಲರೂ ಕೂಡ ಸೇರ್ಕೊಂಡು ಸಿಕ್ಕಾಪಟ್ಟೆ ಪ್ಲಾನ್ ಮಾಡಿ ರಾಮಾಚಾರಿನ ಟ್ರ್ಯಾಪ್ ಮಾಡಿ ಚಾರು ಮತ್ತೆ ರಾಮಾಚಾರಿನ ದೂರ ಮಾಡಬೇಕು ಅನ್ನೋ ಉದ್ದೇಶದಿಂದ ರಾಮಾಚಾರಿಯನ್ನ ಸಾಯಿಸಿದ್ರು. ಆದ್ರೆ ಅಲ್ಲಿ ಸತ್ತಿದ್ದು Ramachari ಅಲ್ಲ, ಅದಕ್ಕೆ ಬದಲಾಗಿ ಕಿಟ್ಟಿ. ಇಲ್ಲಿ ರುಕ್ಕು ತನ್ನ ಗಂಡ ಅನ್ನೋದನ್ನ ಗೊತ್ತಿಲ್ಲದೆ ತಿಳ್ಕೊಳ್ದೆ ಇಲ್ಲಿ ರಾಮಾಚಾರಿನೇ ಕಿಟ್ಟಿನೇ Ramachari ಅಂತ ಅನ್ಕೊಂಡು ತನ್ನ ಗಂಡನ ಕತ್ತಿಯನ್ನೇ ಮುಗಿಸ್ಬಿಟ್ಲು. ಆದ್ರೆ ಈ ಕ್ಷಣಕ್ಕೂ ಕೂಡ ಗೊತ್ತಿಲ್ಲ ನನ್ನ ಗಂಡ ಸತ್ತಿದ್ದಾನೆ ಅಂತಕ್ಕಂಥ ವಿಷಯ. ಆಕೆ Ramachari ಸತ್ತಿದ್ದಾನೆ, ಚಾರು ಸಂಕಟ ಪಡ್ತಿದ್ದಾಳೆ ಅಂತ ಅದನ್ನ ಸಂಭ್ರಮಿಸ್ಬೇಕು ಅಂತ Ramachari ಮನೆಗೆ ಹೋಗಿದ್ರೆ ಅಲ್ಲಿ ಮುರಾರಿ ಒಂದು ಒಳ್ಳೆ ಪೆಟ್ಟನ್ನೇ ಕೊಡ್ತಾರೆ. ಅದರಿಂದಾಗಿ ವೆಲವೆಲ ಅಂತ ಒದ್ದಾಡಿ ಮಲಗಿ ನಿದ್ದೆ ನೆಮ್ಮದಿಯಿಂದ ನಿದ್ರೆ ಮಾಡೋಣ ಅಂತ ಅನ್ಕೊಂಡ್ರೆ ಅಲ್ಲಿ Ramachari ದೆವ್ವವಾಗಿ ಬಂದು ಇಲ್ಲಿ ಕಾಡೋಕೆ ಶುರು ಆಗ್ತಿದ್ದಾರೆ. ನೀನು ನನ್ನ ಸಾಯಿಸ್ದೆ ಅಲ್ವಾ, ಇದರಿಂದಾನೇ ಅಲ್ವಾ ನೀನು ಸಾಯಿಸಿದ್ದು, ನಿನ್ನನ್ನು ಕೂಡ ಇದರಿಂದಾನೇ ಮುಗಿಸ್ತೀನಿ ಅಂತ ಹೇಳಿ ದೆವ್ವವಾಗಿ ನಾಟಕ ಮಾಡ್ತಿದ್ದಾರೆ Ramachari. ಆದ್ರೆ ಇದನ್ನ ರುಕ್ಕು ನಿಜಾನೇ ಅಂತ ಅನ್ಕೊಂಡಿದ್ದೆ. ಅಯ್ಯೋ ದೆವ್ವ, ನನ್ಗೇನು ಮಾಡ್ಬೇಡ, ನಿಜವಾಗ್ಲೂ Ramachari ನಿನ್ ಬಗ್ಗೆ ನನ್ಗೆ ಯಾವುದೇ ರೀತಿ ಸಿಟ್ಟಿರ್ಲಿಲ್ಲ, ನಿನ್ನ ಹೆಂಡತಿ ಮೇಲೆ ಸಿಟ್ಟಿದ್ದು, ಅದಕ್ಕೆ ನಿನ್ನ ಸಾಯಿಸ್ಬಿಟ್ಟೆ, ನನ್ಗೇನು ಕೂಡ ಮಾಡಬೇಡ ಅಂತ ರುಕ್ಕು ಹೇಳ್ತಿದ್ರೆ ನನ್ನ ಹೆಂಡತಿ ಜೊತೆ ಹೇಗೆ ಬದುಕಬೇಕು, ಬಾಳ್ಬೇಕು ನನ್ನ ಮಗು ಜೊತೆ ಅಂತ ಎಲ್ಲ ಅನ್ಕೊಂಡಿದ್ದೆ. ಎಲ್ಲ ಕನ್ಸುಗಳನ್ನ ನುಚ್ಚುನೂರು ಮಾಡ್ಬಿಟ್ಟೆ ಅಲ್ವಾ, ನುಚ್ಚುನೂರು ಮಾಡಿದ ನಿನ್ನನ್ನು ನಾನು ಸುಮ್ಮನೆ ಬಿಡ್ಬೇಕಾ? ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ Ramachari ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಎದುರಿಸ್ತಿದ್ದಾಗೆ ನಿನಗೆ ನನಗೇನಾದ್ರೂ ಮಾಡಕ್ ಬಂದ್ರೆ ಕಿಟ್ಟಿ ನಿನ್ನ ತಮ್ಮನ ಮೇಲೆ ಆಣೆ ಅಂತ ರುಕ್ಕು ಹೇಳ್ಬಿಡ್ತಾರೆ. ಹೌದಾ, ನನ್ನ ತಮ್ಮನ ಮೇಲೆ ಆಣೆ ಇಟ್ಬಿಟ್ಟು ಸರಿ ಆಯ್ತು, ನಾನು ನಿನ್ಗೇನು ಮಾಡೋದಿಲ್ಲ, ಆದ್ರೆ ನಾನು ಹೇಳ್ದಂಗೆ ನೀನು ಮಾಡ್ಬೇಕಾಗತ್ತ, ನಾನು ಹೇಳ್ದಂಗೆ ನೀನು ಮಾಡಿದ್ರೆ ನಾನು ನಿನ್ನನ್ನು ಬಿಟ್ಬಿಡ್ತೀನಿ ಅಂತ Ramachari ದೆವ್ವ ಹೇಳುತ್ತೆ. ಏನು ಹೇಳು, ಖಂಡಿತ ನೀನು ಹೇಳ್ದಾಗೆ ಮಾಡ್ತೀನಿ ದೆವ್ವ, ಆದ್ರೆ ನಂಗೇನು ಮಾಡಬೇಡ ಅಂತ ರುಕ್ಕು ಬೆದ್ರು ಹೋಗ್ತಿದ್ದಾರೆ. ಏನಿಲ್ಲ, ನೀನು ನಾನು ಹೇಗೆ ನನ್ನ ಹೆಂಡತಿಯಿಂದ ದೂರ ಇದ್ದೀನೋ ಹಾಗೆ ನೀನು ಕೂಡ ನಿನ್ನ ಗಂಡನಿಂದ ದೂರ ಇರಬೇಕು, ಯಾವುದೇ ಕಾರಣಕ್ಕೂ ಕಿಟ್ಟಿ ಹತ್ರಕ್ಕೆ ಹೋಗಂಗಿಲ್ಲ, ಕಿಟ್ಟಿನ ಟಚ್ ಮಾಡುವಂಗಿಲ್ಲ, ಮಾಡಿದ್ರೆ ಆ ಕ್ಷಣನೇ ಬಂದು ನಿನ್ನ ಕತೆನ ಮುಗಿಸ್ಬಿಡ್ತೀನಿ ಅಂತ Ramachari ದೆವ್ವ ಹೇಳುತ್ತೆ. ಇಲ್ಲ ಇಲ್ಲ, ನಾನು ಹೋಗೋದಿಲ್ಲ, ಮಾತಾಡೋದಿಲ್ಲ ಅಂತನೂ ಹೇಳಿ ಮನೆ ಬಿಟ್ಟು ಹಾಗೆ ಓಡಿ ಮಾನ್ಯತಾ ಮನೆಗೆ ಬಂದೇ ಬಿಡ್ತಾರೆ ಇಲ್ಲಿ ರುಕ್ಕು. ಇತ್ತ ಕಡೆ ಮಾನ್ಯತಾ ಬೆಚ್ಚ ಬೀಳ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಡೋರ್ನ ಡಬಡಬ ಅಂತ ರುಕ್ಕು ಬಡಿತಿದ್ದಾರೆ. ಯಾರು ನೋಡು ಜಿ ಕೆ ಅಂತದಾಗೆ ಈ ಕಡೆ ಜಿ ಕೆ ಯಾರಪ್ಪ ಅದು ಇಷ್ಟು ಜೋರಾಗಿ ಡಬಡಬ ಅಂತಿರೋದು, ದೆವ್ವ ಬಂಗಿ ಬಿಟ್ಬಿಡ್ತಾ ಹೆಂಗೆ ಅನ್ಕೊಂಡಿದ್ದೆ. ಡೋರ್ ಓಪನ್ ಮಾಡ್ತಾರೆ.
ಬರ್ತಿದ್ದಾಗೆ ರುಕ್ಕು ದೆವ್ವ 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 ಅಂತ ಹೆದರ್ಕೊಂಡು ಹೆದ್ರಿ ಬೆಂಡೆದ್ದೋಗ್ಬಿಟ್ಟಿದ್ದಾರೆ. ಓ ಮೈ ಗಾಡ್, ಎಷ್ಟು ಮಟ್ಟಿಗೆ ಹೆದರ್ಕೊಂಡಿದ್ದಾರೆ ಅಂದ್ರೆ ಸೋಫಾ ಮೇಲೆ ಕುತ್ಕೊಂಡು ಚಳಿ ಬಂದವರಾಗೆ ಮೂಲಲ್ಲಿ ತೊರ್ಕೊಂಡಿದ್ದೆ, ದೆವ್ವ Ramachari ದೆವ್ವ ಬಂದಿದೆ, Ramachari ದೆವ್ವ ಬಂದಿದೆ ಅಂತ ಹೇಳ್ತಿದ್ದಾರೆ. ಏನಿದು ದೆವ್ವ ಗಿವ್ವ ಅಂತಿದ್ಯಾ, ಏನಾದ್ರು ನನ್ಗೇನು ದೆವ್ವ ಅಂತಿದ್ಯಾ? ನಾನು ಸುಮಾರಾಗಿದ್ದೀನಿ ಅಂತ ಗೊತ್ತಿದ್ದೆ, ತುಂಬಾ ಚೆನ್ನಾಗಿಲ್ಲ ಅಂದ್ರು ಸುಮ್ಮನೆ ನನ್ನ ದೆವ್ವ ಗಿವ್ವ ಅಂದ್ರೆ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ನಿನ್ನ ಅಂತ ಹೇಳಿ ಜಿ ಕೆ ಹೇಳ್ತಾರೆ. ಆದ್ರೆ ಇಲ್ಲಿ ರುಕ್ಕು ನಾನು ಹೇಳ್ತಿರೋದು Ramachari ದೆವ್ವ ಅಂತ ಹೇಳ್ತಿರೋದು ಗೊತ್ತಾಗ್ತಿಲ್ಲ, Ramachari ದೆವ್ವ ಆಗಿ ಬಂದು ಕಾಡ್ತಿದ್ದಾನೆ ಅಂದಾಗ ಇನ್ನು Ramachari ದೆವ್ವನ ದೆವ್ವ ಆಗಿ ಎಲ್ಲಪ್ಪ ಅಂತ ಹೇಳಿ ಇಲ್ಲಿ ಒಂದು ಕ್ಷಣಕ್ಕೆ ಮಾನ್ಯತಾ ಹಾಗೆ ಜಿ ಕೆ ಕೂಡ ದೆವ್ವ ದೆವ್ವ ಅಂತ ಹೇಳಿ ಬೆದ್ರೋಗ್ಬಿಡ್ತಾರೆ. ನಂತರ ಇಲ್ಲಿ ಮಾನ್ಯತಾ ಏನಿದು ದೆವ್ವ ಗಿವ್ವ ಭೂತ ಅಂತ ಸುಮ್ಮನಿರು ರುಕ್ಕು, ಆ ರೀತಿ ಏನೂ ಇಲ್ಲ ಅಂದಾಗ ಇಲ್ಲ ಮಾನ್ಯತಾ ಅವರ ನಿಜವಾಗ್ಲೂ ಕೂಡ Ramachari ದೆವ್ವ ಆಗಿ ಬಂದು ನಮ್ಮನ್ನ ಕಾಡ್ತಿದ್ದಾನೆ ನಿಜವಾಗ್ಲೂ. ಇವಾಗ ನಾವು ಹೇಗೆ ಅವನ್ನ ಸಾಯಿಸಿದ್ವೋ ಅದೇ ರೀತಿಯಾಗಿ ಬಂದು ನಿನ್ನನ್ನು ಕೂಡ ಸಾಯಿಸ್ತೀನಿ, ಅದನ್ನೇ ಇಟ್ಕೊಂಡು ಅಂತ ಹೇಳಿ ಬಂದು ನನ್ನ ಹೆದರಿಸ್ಬಿಟ್ಟ. ನಿಜವಾಗ್ಲೂ ನಾನು ಹೆದ್ರೋಗಿ ಇಲ್ಲಿಗೆ ಓಡ್ ಬಂದ್ಬಿಟ್ಟೆ. ಇಲ್ಲ Ramachari ದೆವ್ವ ಆಗ್ಬಿಟ್ಟಿದ್ದಾನೆ, ಮುಗೀತು ನನ್ನ ಕತೆ, ನಿಮ್ಮ ಕತೆನೂ ಕೂಡ ಮುಗಿಯುತ್ತೆ ಅಂತ ಹೇಳಿ ಚಾರು ಇದು ಸಾರಿ ರುಕ್ಕು ಹೇಳ್ತಿದ್ರೆ ಸುಮ್ಮನೆ ಏನೇನೋ ಮಾತಾಡಬೇಡ ರುಕ್ಕು, ನಿಜವಾಗ್ಲೂ ಕನ್ಸಲ್ಲೂ ಕೂಡ ಅವನಿಗೆ ಸಾಯಿಸೋದನ್ನೇ ನೆನಪು ಮಾಡ್ಕೊಂಡು ಮಲಗಿರ್ತೀಯ, ಅದೇ ಕಾರಣಕ್ಕೆ ಈ ರೀತಿ ಎಲ್ಲ ಕನ್ಸು ಬಿದ್ದಿರತ್ತೆ, ಸುಮ್ಮನೆ ಯಾಕೆ ಏನೇನು ಯೋಚನೆ ಮಾಡ್ತಿದ್ಯಾ ಅಂತ ಮಾನ್ಯತೆ ಹೇಳಿದ್ರು. ಇಲ್ಲ ಇಲ್ಲ ನಿಜವಾಗ್ಲೂ ದೆವ್ವ ಆಗಿದ್ದಾನೆ, ನಾನಂತೂ ಹೆದ್ರೋಗಿದ್ದಾನೆ ಅಂದಾಗ ಸುಮ್ಮನೆ ಹೋಗಿ ರೆಸ್ಟ್ ಮಾಡು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಮಾನ್ಯತಾ ಹೇಳ್ತಾರೆ. ಇಲ್ಲ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲೇ ಇರ್ತೀನಿ ಅಂತ ಹೇಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಓಡೇ ಹೋಗ್ಬಿಡ್ತಾಳೆ ರುಕ್ಕು. ನಂತರ ಸುಮ್ಮನೆ ಏನೇನೋ ಕನ್ವರ್ಸ್ತಿದ್ದಾಳೆ, ಯಾವ ದೆವ್ವನೂ ಇಲ್ಲ ಭೂತನೂ ಇಲ್ಲ, ಮಾಡಿದ್ದೆಲ್ಲ ನೆನಪು ಮಾಡ್ಕೊಂಡಿದ್ದಾಳೆ ಅನ್ಸುತ್ತೆ, ಹಾಗಾಗಿ ಭ್ರಮಿಸ್ತಿದ್ದಾಳೆ ಅಷ್ಟೇ ಅಂತ ಹೇಳಿ ಮಾನ್ಯತಾ ಹೋಗ್ತಾರೆ. ಅಯ್ಯೋ ನೀವೆಲ್ಲ ಅನ್ಕೊಂಡಿರೋದು ತಪ್ಪು, ನಿಜವಾಗ್ಲೂ ನಿಮ್ಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದಾರೆ ಅವರು. Ramachari ಯಾವ ದೆವ್ವನೂ ಇಲ್ಲ ಏನೂ ಇಲ್ಲ, ಅವ್ನು ಸತ್ತಿದ್ರಲ್ವಾ ದೆವ್ವ ಆಗೋದಕ್ಕೆ. ಅಯ್ಯೋ ರುಕು Ramachari ಸತ್ತಿಲ್ವೇ, ದೆವ್ವ ಆಗಿಲ್ವೇ? ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಿನ್ ಗಂಡ ಕಿಟ್ಟಿ ಕಣೆ ದೆವ್ವ ಆಗಿರೋದು ಅಂತ ಹೇಳಿ ತನಗ್ ತಾನೇ ಹೇಳ್ಕೊತಾರೆ ಜಿ ಕೆ. ಆದ್ರೂ ಕೂಡ ಯಾವ್ದೋ ಒಂದು ದೆವ್ವ ಇದೆ ಅಲ್ವಾ, ಅಯ್ಯಪ್ಪ ನನ್ಗೇನಾದ್ರೂ ಮಾಡ್ಗಿಟ್ಬಿಟ್ಟದು ಅಂತ ಹೇಳಿ ಹೆದ್ರು ಬಿಡ್ತಾರೆ ಜಿ ಕೆ ಕೂಡ. ತದನಂತರ ಇತ್ತ ಕಡೆ Ramachari ಮುರಾರಿ ಹತ್ರ ಬಂದಿದೆ. ಚಾರು ಮೇಡಮ್ ಅವ್ರು ಎಲ್ಲಿ ಅಂತ ಕೇಳ್ತಿದ್ದಾರೆ. ನನ್ಗೇನ್ ಗೊತ್ತು ಅಂದಾಗ ಸುಮ್ಮನೆ ಹೇಳು ಅಂತ ಹೇಳ್ತಾನೆ. ನಾನು ಇಂಪಾರ್ಟೆಂಟ್ ಕೆಲಸದಲ್ಲಿ ಬ್ಯುಸಿ ಆಗಿದ್ದೀನಿ, ನಾನು ದಾರ ಪೋಡಿಸ್ತಾ ಇದ್ದೀನಿ ಈ ಸೂಜಿಗೆ ಅಂತ ಹೇಳ್ತಿದ್ರೆ ಸೂಜಿ ದಾರ ಪೋಡಿಸೋದು ಅಷ್ಟು ಇಂಪಾರ್ಟೆಂಟ್, ಚಾರು ಎಲ್ಲಿ ಹೇಳು ಅಂತ ಹೇಳಿ Ramachari ಕೇಳಿದಕ್ಕೆ ಅಲ್ಲೇ ಎಲ್ಲೋ ಇರಬೇಕು, ಹೋಗಿ ಹುಡ್ಕೋ ಅಂತ ಹೇಳ್ತಾರೆ. ಇಲ್ಲಿ Ramachari ಚಾರು ಮೇಡಮ್ ಅಂತ ಹುಡುಕ್ತಾ ಇದ್ರೆ ಇಲ್ಲಿ ಚಾರು ಬಂದಿದೆ. Ramachari ಎಲ್ಲಿ ಮುರಾರಿ ಅಂದಾಗ ಅಯ್ಯೋ ನೀವ್ ನೋಡಿದ್ರೆ Ramachari ಹುಡುಕ್ತಿದ್ರೆ, Ramachari ನೋಡಿದ್ರೆ ನಿಮ್ಮನ್ನು ಹುಡುಕ್ತಿದ್ದಾನೆ, ಸುಮ್ಮನೆ ನೀವೆಲ್ಲ ಬಂದ್ರು ನನಗೆ ತೊಂದರೆ ಕೊಡೋದೇ ಆಯ್ತಲ್ಲ, ಸೂಜಿ ದಾರ ಪೋಣ್ಸೋಕೆ ಬಿಡ್ತಿಲ್ವಲ್ಲ, ಅಲ್ಲೇ ಎಲ್ಲೇ ಇರಬೇಕು ಹೋಗಿ ಹುಡುಕಿ ಅಂತಾರೆ. ಹೀಗೆ ಹುಡುಕಿ ಹುಡುಕಿ ಬಂದು ಮುರಾರಿಗೆ ಕಾಟ ಕೊಡ್ತಿರ್ತಾರೆ. ಕೊನೆಗೂ ಇಬ್ರು ಮುಖಾಮುಖಿ ಆಗತ್ತೆ. ಏನದು ನಿನ್ನನ್ನ ನಿಮ್ಮನ್ನ ಎಲ್ಲ ಅವನೇ ಎಲ್ಲ ಹುಡುಕ್ಬಿಟ್ನಲ್ಲ ಅಂತ Ramachari ಹೇಳಿದ್ರೆ ಈ ಕಡೆ ಚಾರು ಕೂಡ ಅದನ್ನೇ ಹೇಳ್ತಿದ್ದಾರೆ. ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಿತ್ತು ಅಂತ Ramachari ಹೇಳ್ತಿದ್ರೆ ನಾನು ಕೂಡ ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಿತ್ತು ಅಂತ ಚಾರು ಹೇಳ್ತಾರೆ. ನೀವು ಮೊದಲು ನಾನು ಮೊದಲು ಅಂತ ಹೇಳಿ ಇಬ್ರು ಕಿತ್ತಾಡ್ತಿದ್ರೆ ಇಲ್ಲಿ ಮುರಾರಿ ಅದಕ್ಕೆ ನೀವೇ ಹೇಳಿದ್ರೆ ಸರಿ, ಆಮೇಲೆ ನನಗೆ ಬರ್ತಿರೋ ಸಿಟ್ಟಿಗೆ ಇನ್ನೂ ಕೂಡ ಸೂಜಿದಾರ ಪೋಣ್ಸಿಲ್ಲ ನಾನು ಅಂತ ಮುರಾರಿ ಹೇಳ್ತಾರೆ. ಸರಿ ಮುರಾರಿ ಹೇಳ್ತೀನಿ ಅಂತ ಹೇಳ್ತಾರೆ Ramachari. ನನಗೆ ಇವತ್ತಿಗೆ ಏಳು ತಿಂಗಳು ತುಂಬ್ತು ಅಂತ ಹೇಳಿದಾಗ ನಾನು ಕೂಡ ನಿಮಗೆ ಏಳು ತಿಂಗಳು ತುಂಬ್ತು ಅಂತ ಹೇಳೋದಕ್ಕೆ ಬಂದೆ ಅಂತ Ramachari ಕೂಡ ಹೇಳ್ತಾರೆ. ತದನಂತರ ನಿಮಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಕಣ್ಣಿಗೆ ಬಟ್ಟೆ ಹಾಕಿ ಹೋಗಿ ಹೊರಗಡೆ ಕಣ್ಣನ್ನ ಬಟ್ಟೆ ತೆರೀತಾರೆ. ತುಂಬ ಖುಷಿ ಆಗ್ಬಿಡುತ್ತೆ ಚಾರುಗೆ. Because ತೂಗುಯಾಲಿ ಇದೆ, ಅಲ್ಲಿ ಚಾರುನ ಕೂರ್ಸಿದೆ, ತೂಗುಲೆಯಲ್ಲಿ ತೂಗ್ತಿದ್ದಾರೆ. ಇಲ್ಲಿ Ramachari, ನಿಂಗೇನು ಗೊತ್ತಾಯ್ತು Ramachari ಇದು ನಂಗೆ ಇಷ್ಟ ಅಂತ ಅಂದಾಗ, ಹೆಂಡತಿ ಹೇಳಿದ್ರೆ ಮಾತ್ರ ಅರ್ಥ ಮಾಡ್ಕೊಳ್ಳೋದಲ್ಲ, ಹೆಂಡತಿ ಹೇಳ್ದೇನೂ ಅವರ ಆಸೆ ಕನಸುಗಳನ್ನೇ ಅರ್ಥ ಮಾಡಿಕೊಂಡು ಪೂರೈಸೋದೇ ಗಂಡನಾದವನ ಕರ್ತವ್ಯ ಅಂತ ಹೇಳಿ ಪ್ರೀತಿಯಿಂದ ಊಟ ಮಾಡಿಸ್ತಾ ತೂಗು ಯಾಲೆಯಲ್ಲಿ ತೂಗಿಸ್ತಿದ್ದಾರೆ Ramachari. ತದನಂತರ ಆತ ಕಡೆ ನವದೀಪ ಮಾನ್ಯತಾ ಮನೆಗೆ ಹೋಗಿದ್ದಾರೆ. ಮಾನ್ಯತಾ ಮನೆಗೆ ಹೋಗಿದೆ, ನಿಮ್ಮ ಪ್ರಪೋಸಲ್ಗೆ ನನಗೆ ಒಪ್ಪಿಗೆ ಇದೆ, ನನ್ನ ಮಗನ ಜೊತೆ ಮಾತಾಡಿದ್ದೀನಿ, ಚಾರುನ ನನ್ನ ಮನೆ ಸೊಸೆಯಾಗಿ ಬರ್ಮಾಡ್ಕೋತೀನಿ ಅಂತದಾಗೆ ಮಾನ್ಯತಾಗೆ ಶಾಕ್ ಆಗುತ್ತೆ. ನಿಮ್ಮ ಮಗ ಒಪ್ಕೊಂಡ್ಬಿಟ್ಟ, ಅವಳಿಗೆ ಮದುವೆ ಆಗಿದೆ, ಮಗು ಇದೆ, ಗಂಡ ಸತ್ತಿದ್ದಾರೆ ಅಂದಾಗ ಇದೆಲ್ಲ ಫಾರಿನಲ್ಲಿ ಕಾಮನ್, ಅದೇನೂ ಇಲ್ಲ, ಜಸ್ಟ್ ಸ್ಟೇಟಸ್ ಮ್ಯಾಚ್ ಆಗಬೇಕು ಅಷ್ಟೇ ಅಂತ ನವದೀಪ್ ಹೇಳ್ತಾರೆ. ತುಂಬ ಖುಷಿ ಆಗುತ್ತೆ ಮಾನ್ಯತಾಗುವೆ. ತದನಂತರ ಈ ಕಡೆ ನವದೀಪ್ ಹತ್ರ ಪಿ ಎ ಹೋಗಿದೆ, ಏನಿದು ಸರ್ ಒಪ್ಕೊಂಡ್ಬಿಟ್ರಲ್ಲ, ನಿಜವಾಗ್ಲೂ ಒಪ್ಕೊಂಡ್ರ ಅಂದಾಗ ಹೌದು ನಿಜವಾಗ್ಲೂ ಒಪ್ಕೊಂಡೆ, ಕೆಲವೊಮ್ಮೆ ತಗ್ಬೇಕಾಗತ್ತೆ ಬಿಸ್ನೆಸ್ಸಲ್ಲಿ, ಕೆಲವೊಮ್ಮೆ ಒಂದಷ್ಟು ಬಿಟ್ಕೊಡ್ಬೇಕಾಗತ್ತೆ, ಆದರೆ ಮೀನನ್ನು ಹೇಗೆ ಒಂದು ಸಣ್ಣನ್ನ ಬಿಟ್ಟು ದೊಡ್ಡದು ಹಿಡಿತಾರಲ್ವ, ಅದೇ ರೀತಿಯಾಗಿ ಇದು ಕೂಡ ಅಂತ ಹೇಳಿ ಇಲ್ಲಿ ನವದೀಪ್ ಹೇಳ್ತಾರೆ. ಚಾರುನ ನನ್ನ ಮಗನ ಮದುವೆ ಮಾಡಿಸಿದಾಗ ಒಂದು ಶ್ರೀಮಂತ ಮನೆ ಮಗಳು ನನ್ನ ಮನೆ ಸೊಸೆ ಆಗ್ತಾಳೆ, ನಂತರ ಮೂಲೆಯಲ್ಲಿ ಬಿದ್ದಿರ್ತಾಳೆ, ಇಲ್ಲ ಅಂದ್ರೆ ಅವಳ ಕತೆ ಮುಗಿಸೋದಷ್ಟೇ ಅಂತ ನವದೀಪ್ ಹೇಳ್ತಿದ್ದಾರೆ. ನಂತರ ಇಲ್ಲಿ ಚಾರುಗೆ ಮಾನ್ಯತಾ ಕಾಲ್ ಮಾಡ್ತಾರೆ, ಬಿಬಿ ಆದಷ್ಟು ಬೇಗ ಮನೆಗೆ ಬಾ, ನಿನ್ನ ಹತ್ರ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತ ಕಳಿಸ್ಕೊ ಕರ್ಸ್ಕೋತಿದ್ದಾರೆ. ಈ ಕಡೆ ಚಾರು ಕೂಡ ಹೋಗ್ತಾಳೆ. ಬಿಬಿ ನವದೀಪ ನಮ್ಮ ಪಾರ್ಟ್ನರ್ ಗೊತ್ತದ ಅಲ್ವಾ, ಅವರ ಮಗ ಒಬ್ಬ ಇದ್ದಾನೆ, ಅವನು ನಿನಗೆ ಮದುವೆ ಮಾಡಿಸ್ಬೇಕು ಅಂತ ನವದೀಪ್ ಮತ್ತೆ ಅವ್ರ ಮಗ ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾಗೆ ಚಾರುಗೆ ಶಾಕ್ ಆಗುತ್ತೆ, ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ತದನಂತರ Ramachari ಹತ್ರ ಬಂದಿದೆ, ಈ ರೀತಿ ನವದೀಪ್ ಮಗನ ಜೊತೆ ನನ್ನ ಮದುವೆ ಫಿಕ್ಸ್ ಮಾಡ್ತಿದ್ದಾರೆ ಅಂತ Ramachariಗೆ ಚಾರು ಹೇಳ್ತಿದ್ದಾಳೆ. ಹಾಗಾದ್ರೆ ಏನಾಗತ್ತೆ, ಈ ಕಡೆ ಮದುವೆ ನಡೆಯುತ್ತಾ ನಿಲ್ಲುತ್ತಾ? ಇದ್ರ ಜೊತೆಗೆ ಜೈಶಂಕರ್ ಕೂಡ ರೈ ಜೈಲಿಂದ ರಿಲೀಸ್ ಆಗ್ತಿದ್ದಾರೆ. ರಿಲೀಸ್ ಆಗೋದ್ರ ಜೊತೆಗೆ ಮದುವೆ ದಿನಾನೇ ಪೊಲೀಸ್ ಅವ್ರನ್ನ ಕರ್ಕೊಂಡು ಹೋಗಿದ್ದ ಮಾನ್ಯತಾ ನವದೀಪ್ ಹಾಗೆ ರುಕ್ಕು ಮೂವರನ್ನು ಕೂಡ ಅರೆಸ್ಟ್ ಮಾಡಿಸ್ಬಿಡ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.